ನಮಸ್ಕಾರ ಕ್ರಿಕೆಟ್ ಅಭಿಮಾನಿಗಳೇ, ನಿನ್ನೆ ನಡೆದ ಪಂದ್ಯವನ್ನು ನೋಡಿ ಎಲ್ಲರ ಹೃದಯ ಖುಷಿಯಿಂದ ತೇಲಾಡುತ್ತಿದೆ. ನಿನ್ನೆ ನಡೆದ ಭಾರತ ಪಾಕಿಸ್ತಾನ್ ಕ್ಲಾಸಿಕ್ ಕಾದಾಟದಲ್ಲಿ ನಮ್ಮ ಆಟಗಾರರು ಅದ್ಭುತವಾಗಿ ಮೆರೆದಿದ್ದಾರೆ. ನಿನ್ನೆ ದುಬೈನಲ್ಲಿ ನಡೆದ ಪಂದ್ಯದಲ್ಲಿ ಭಾರತ ತಂಡ ಪಾಕಿಸ್ತಾನವನ್ನು ಆರು ವಿಕೆಟ್ಗಳಿಂದ ಸೋಲಿಸಿದೆ. ಮೊದಲು ಬ್ಯಾಟಿಂಗ್ ಮಾಡಿದ ಪಾಕಿಸ್ತಾನ್ ನೂರ ಎಪ್ಪತ್ತೊಂದು ರನ್ ಮಾಡಿತು. ಸಾಹಿಬ್ಜಾದ್ ಫರ್ಹಾನ್ ಐವತ್ತಾರು ರನ್ ಗಳಿಸಿದ್ದರು. ಆದರೆ ಮಧ್ಯಮ ಕ್ರಮದಲ್ಲಿ ಹೆಚ್ಚು ಸಹಕಾರ ಸಿಕ್ಕಿಲ್ಲ. ಭಾರತದ ಪರ ಅಕ್ಷರ್ ಪಟೇಲ್ ಮೂರು ವಿಕೆಟ್ಗಳನ್ನು ಪಡೆದು ಬೌಲಿಂಗ್ನಲ್ಲಿ ಮಿಂಚಿದ್ದಾರೆ. Shubman ಗಿಲ್ ಅವರು ನಲವತ್ತೇಳು ರನ್ ಗಳಿಸಿದ್ದಾರೆ. ನಂತರ ತಿಲಕ್ ವರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಜೋಸ್ ಇಬ್ಬರು ಸೇರಿ ಪಂದ್ಯವನ್ನು ಪೂರ್ಣಗೊಳಿಸಿದ್ದಾರೆ. ಭಾರತ ಹದಿನೆಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ರೋಚಕ ಗುರಿ ಮುಟ್ಟಿದೆ. ಪಂದ್ಯದ ಮಧ್ಯೆ ಘರ್ಷಣೆಗಳು ಕೂಡ ಹೆಚ್ಚಾಗಿತ್ತು. ಶಾಹೀನ್ ಅಫ್ರಿದಿ ಮತ್ತು ಹಾರಿಸ್ ರೌಫ್ ಇವರು Abhishek Sharma ಅವರ ಜೊತೆ ಮಾತಿನ ಚರ್ಚೆಗೆ ನಡೆಸಿದ್ದಾರೆ. Shubman ಗಿಲ್ ಕೂಡ ಶಾಹೀನ್ ಜೊತೆ ಸ್ವಲ್ಪ ವ್ಯಾಕ್ಸ್ಮರ್ ನಡೆಸಿದ್ದಾರೆ. ಈ ಬಗ್ಗೆ ಪಂದ್ಯ ಮುಗಿದ ನಂತರ Abhishek Sharma ಹೇಳಿದ್ದಾರೆ, ಅವರು ಕಾರಣವಿಲ್ಲದೆ ಬಂದು ಮಾತಾಡಿದ್ದರು, ನನಗೆ ಅದು ಇಷ್ಟವಾಗಲಿಲ್ಲ ಎಂದು ದೃಢೀಕರಿಸಿದ್ದಾರೆ. ಭಾರತ ಆರು ವಿಕೆಟ್ಗಳಿಂದ ಗೆದ್ದು ಸೂಪರ್ ನಾಲ್ಕು ಹಂತದಲ್ಲಿ ಬಲವಾದ ಸ್ಥಾನ ಪಡೆದಿದ್ದಾರೆ. ಪಾಕಿಸ್ತಾನದ ಬೌಲರ್ಗಳಿಗೆ ಭಾರತ ಬ್ಯಾಟ್ಸ್ಮನ್ಗಳಿಂದ ಗಟ್ಟಿ ಉತ್ತರ ರಿಟರ್ನ್ ಕೊಟ್ಟಿದ್ದಾರೆ. ಇಂಡಿಯಾ ಪಾಕಿಸ್ತಾನ್ ನಡುವೆ ನಡೆದ ಪಂದ್ಯದಲ್ಲಿ ನಿಮಗೆಲ್ಲರಿಗೂ ಹೇಗೆಲ್ಲ ಅನ್ನಿಸಿತ್ತು? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಕಮೆಂಟ್ ಬಾಕ್ಸ್ ನಿಮಗೋಸ್ಕರ ಖಾಲಿ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಹಿಂದ್.